ಅವ್ರ ಜಾತ್ರೆ ಮುಗಿಸ್ಕೊಂಡ ಕುಡ್ದು ಫುಲ್ ಟೈಟಾಗಿ ಬಂದಿರ್ರಿ. ಬಂದ ಮೇಲೆ ಇವ್ರ ಅಂಗಡಿ ಮುಚ್ಕೊಂಡು ಹೋಗೋ ಟೈಮ್ದಾಗ ಇವ್ರನ್ನ ತರಿಬಿಸಿ ಸಿಗರೇಟ ನೀರು ಬಾಟಲ್ ಬೇಡಿದಾರ. ಬೇಡಿದಕ್ಕೆ ಅವ ಪಾಪ ಕೊಟ್ಟಾನ, ಅವನೇನು ತಪ್ಪಿಲ್ಲ ಕೊಟ್ಟಾನು. ಕೊಟ್ಟದ ರೊಕ್ಕ ಇಸ್ಕೊರಕ್ಕೆ ಹೋಗಾರ ಇವ್ರ ಡೈರೆಕ್ಟ್ ಐದು ಮಂದಿ ನಾಲ್ಕು ಮಂದಿ ಬಡಿಯಾಕ ಚಾಲೂ ಮಾಡಿಬಿಟ್ಟಾರ. ನಾಲ್ಕು ಮಂದಿ ಬಡಿಯಾನ ಇವ್ ಚಿರಾಡಿದಾನ ಚಿರಾಡನ ನಾವು ಎದ್ದು ನೋಡೋಕಂತ ಇಬ್ಬರು ಬಡ್ದು ಓಡಿ ಹೋಗಿಬಿಟ್ಟಾರ. ಆಮೇಲೆ ಇವ್ರು ಇನ್ನಿಬ್ರು ಇವನ್ ಬಡ್ದು ಓಡಿ ಹೋಗತ್ರು, ಅವ್ರು ನಾವು ಬಂದು ಹಿಡ್ಕೊಂಡಿದ್ದು ರೀ. ಹಿಡ್ಕೊಂಡು ನೀವು ಯಾವ ಊರಾರ ಅಂತ ಎಲ್ಲ ಕ್ಯಾನ ಕಡೋಲ್ಯಾರ ಅಂತ ಹೇಳಿ ಅವರು ಓಡಿ ಹೋಗತ್ತಿರ. ಅವ್ರನ್ನ ತರಿಬಿ ನಾವು ಫೋಟೋ ಗಿಟೋ ತಕೊಂಡವ್ರಿ.
ಭಾಳ ಜನ ಇದ್ರಿ.
ಅವ್ರ ನಾಲ್ಕು ಜನ ಅದ್ರಿ. ಒಂದು ಟಾಟಾ ಏಸ್ ಮೊದಲು ಹೋಗಿತ್ರಿ, ನಾವು ಬರೋಕ್ಕಿಂತ ಮುಂಚೆ ಹೋಗಿತ್ರ ಅದ. ಇವ್ರು ನಾಲ್ಕು ಜನ ಅಂತ ಇವ್ರನ್ನ ಬಡ್ದದ್ದು ಕರೀರಿ, ನಾಲ್ಕು ಜನ ಅದ್ರಿ ಅವ್ರು.
ಎದ್ರ ಸಲುವಾಗಿ ಏನಾಯ್ತು?
ಈ ಸಿಗರೇಟ್ ಸಲುವಾಗಿ ರೀ, ಒಂದು ಸಿಗರೇಟ್ ಸಲುವಾಗಿ ರೀ, ಸಿಗರೇಟ ನೀರು ಬಾಟಲ್ ತೊಗೊಂಡ್ರಿ. ಇಸ್ಕೊಂಡದ್ದು ಕಿರಾಣಿ ಅಂಗಡಿ ಅವ್ರು ರೊಕ್ಕ ದುಡ್ಡು ಕೇಳಿದಕ್ಕೆ ಬಡಿಯತ್ತಾರ ಅವ್ರು.
ದುಡ್ಡು ದುಡ್ಡು ಕೇಳಿದ್ದೆ. ಹಾಂ, ನಮ್ನ್ಯಾಕೆ ದುಡ್ಡು ಕೇಳ್ತಿದ್ದೆ?
ನಮ್ಮ ಮನ್ಯಾಗ ದುಡ್ಡು ಕೇಳದಾರಿ ಇಲ್ಲ, ಅವ್ರು ಧಮ್ಕಿನ ಕೊಡದಾರ, ಧಮ್ಕಿ ಕೊಟ್ಟ ದಾದಾಗಿರಿ ಮಾಡಿದಾರ ಅವ್ಗೆ. ಮತ್ತು ಅವ್ನ ಅಂಗಡಿ ಚಾವಿನೂ ಕಸ್ಕೊಂಡ ಮುಚ್ಚಿಟ್ಕೊಂಡ್ಬಿಟ್ಟಾರ, ನೀ ಹೆಂಗೆ ಹೋಗ್ತಿ ಹೋಗು ಹಂಗೆ ಮಾಡಿ ಅಂಗಡಿ ಚಾವಿ ಮುಚ್ಕೊಂಡು ಮುಚ್ಚಿಟ್ಕೊಂಡ್ಬಿಟ್ಟಾರ ಅವ್ರು. ಭಾಳ ಬಿಡ್ದಾರ ಅವ್ರು.
ಭಾಳ ಬಡ್ದಾದ್ಮೇಲೆ
ಬಡ್ದ್ಮೇಲೆ ಆಮೇಲೆ ಇವ ಏನು ಮಾಡ್ಯಾನ್ರಿ, ಮತ್ತೆ ಒಂದು ಸ್ವಲ್ಪ ನೀರು ಕುಡ್ದಾನ, ಮನೆಗೆ ಹೋಗಿ ನೀರು ಕುಡ್ದಾನ. ನೀರು ಕುಡ್ದ ದವಾಖಾನೆಗೆ ಒಯ್ಯೋದಕ್ಕಂದ್ರೆ ಹಿಂಗಾಗಿ ಬಿಟ್ಟೈತ್ರಿ ಅದು.
ನಿಮ್ಮ ಹೆಸರು?
ನನ್ನ ಹೆಸರು ಯಲ್ಲಪ್ಪ ಮರ್ಕಟ್ರಿ.
ಸರ್ ಹೇಳ್ರಿ ಸರ್, ಏನಾಗಿದೆ?
ಬುಡ್ಕಿನಟ್ಟೆ ಊರಾಗ ಯಲ್ಲಪ್ಪ ದುರ್ಗಪ್ಪ ನಾಯ್ಕ ಅಂತ ಹೇಳಿ ರಾತ್ರಿ ಹನ್ನೆರಡುವರೆ ಗಂಟೆ ಮಟ್ಟ ಅವರ ಜಾತ್ರೆ ಮುದುಗ ದಡ್ಡಿ ಮುದುಗ ಜಾತ್ರೆ ಇರೋದ್ರಿಂದ ರಾತ್ರಿ ಅಂಗಡಿ ಚಾಲು ಇತ್ತು. ಕಡೋಲಿ ಹುಡುಗರ ಜಾತ್ರೆಗೆ ಹೋಗಿ ಬಂದ ಮ ರಾತ್ರಿ ಸಿಗರೇಟ ಮತ್ತು ನೀರ ತಗೊಂಡ ರೊಕ್ಕ ಕೊಡಂದ್ರೆ ರೊಕ್ಕ ಕೇಳ್ತಿ ಅಂತ ಹೇಳಿ ರೊಕ್ಕ ಕೊಡಕ್ಕೆ ತಯಾರಿಲ್ಲ. ರೊಕ್ಕ ಕೊಡ್ದತ್ತ ನಂಗೆ ಗೆಳೆ ಆಗೈತಿ, ಮನೆಗೆ ಹೋಗ್ತೇನೆ, ಮತ್ತು ನಾನು ಊಟ ಮಾಡಬೇಕು, ಮತ್ತು ನಂಗೆ ದುಡ್ಡು ಕೊಡ್ರಿ ನಾ ಹೋಗ್ತೇನೆ ಅಂತ ಹೇಳ್ದ. ಇಲ್ಲ ಹಂಗೆ ಹೋಗ್ತೀವಿ ಹೋಗತ್ತೆ ಹೇಳಿ ದುಂಬಡಿ ಮಾಡಿ ಅಂಗಡಿ ಚಾವಿ ಕಸ್ಕೊಂಡ್ಬಿಟ್ರು. ಚಾವಿ ಕಸ್ಕೊಂಡ್ಬಿಟ್ಟ ತಕ್ಷಣ ಅವ ಹಿಂದಿಂದ ಚಾವಿ ಕಸ್ಕೊರತಾನ, ಚಾವಿ ಇವ್ ಕಸ್ಕೊರಕ್ಕೆ ಹೋಗಿ ಅವ್ರಿಗೆ ಅವ್ರಿಗೆ ಬಾಯಾಗ ಬಾಯಾಗೆ ಹಿಂದಿಂದ ಅವ್ರನ್ನ ಇಬ್ಬರು ಬ ಒದ್ಯಾಕೆ ಚಾಲು ಮಾಡಿಬಿಟ್ರು. ಮತ್ತು ಮುಂದೊಬ್ಬ ಹಿಡ್ಕೊಂಡ್ಬಿಟ್ಟ, ಮತ್ತೊಬ್ಬ ಬಿಡ್ಸತ್ತಿದ್ದ. ಹಿಂಗೆ ನಾಲ್ಕು ಜನ ಕೂಡಿ ರಾತ್ರಿ ಹನ್ನೆರಡುವರೆದಿಂದ ಒಂದು ಒಂದು ನಲ್ವತ್ತೈದು ಮಟ ಅವನ ಬ ನಾವು ಎದ್ದು ಬರೋ ಮಟ ಅಲ್ಲಿ ಅಲ್ಲೇ ಒಬ್ಬ ಬಾಜುಕ್ ಯಲ್ಲಪ್ಪ ನಾಗಪ್ಪ ಮರ್ಕಟ್ಟೆ ಅಂತೇಳಿ ಒಬ್ಬ ನಮ್ಮ ರಿಲೇಟಿವ್ ಅಂಗಡಿಗೆ ಹೋಗಿ ಕೂತಿದ್ದ. ಅವ ಹೋಗಿ ನಮ್ಮನ್ನ ಅಲ್ಲೇ ಬಾಜುಕ್ ಮನೆ ಇರೋದಕ್ಕೆ ಹೋಗಿ ಕರ್ಕೊಂಬರೋ ಮಟ ಅವನ್ನೆಲ್ಲ ಭಾಳಷ್ಟು ಬಡ್ದಿರವು, ಎಲ್ಲ ಗುಪ್ತ ಗಾಯ ಆಗಿದಾವೆ. ಗಾಯ ಆದ ತಕ್ಷಣ ನಾವು ಬಂದು ಯಾಕೆ ಜಗಳ ಆಡತ್ತಿತ್ತು ಎಲ್ಲ ಕೇಳಿ ಇದರಿಂದ ಅವರೆಲ್ಲ ಹಿಡ್ಕೊಂಡು ಒಂದು ಇಬ್ಬರು ಓಡಿ ಹೋಗಿಬಿಟ್ರೆ. ಒಂದು ಟಾಟಾ ಮ್ಯಾಜಿಕ್ ಇತ್ತು, ಅದ್ರಾಗ ಏಳೆಂಟು ಜನ ಇದ್ರು ಅವ್ರ. ಅದ್ರಾಗ ಒಂದು ಇಬ್ಬರು ಓಡಿ ಹೋಗಿಬಿಟ್ರು, ಒಂದು ಇಬ್ಬರು ಸಿಕ್ಕರು. ಆ ಇಬ್ಬರು ಸಿಕ್ಕ ತಕ್ಷಣ ಆ ಇಬ್ಬರನ್ನು ಹಿಡ್ಕೊಂಡು ನೀವು ಯಾವ ಊರಾರ ಅಂದ್ರೆ ಕಡೋಲ್ಯಾರ ಅಂದ್ರೆ ಕಡೋಲ್ಯಾರ ಅಂದ್ರೆ ಯಾಕೆ ಜಗಳ ಮಾಡತ್ತೀರಿ, ನಾವೆಲ್ಲ ಪರಿಚಯದಾರ, ಇಂಥದ್ದು ಯಾಕೆ ಮಾಡತ್ತೀರಿ, ನಮ್ಮವ ಏನು ಮಾಡಿದಾನ ಅಂದ್ರೆ ಅಂದ್ರೆ ಏನಿಲ್ಲ ಹೇಳಲಿಲ್ಲ. ಲಾಸ್ಟ್ ಜೋರು ಮಾಡತ್ತಿರು. ಆದ್ರೆ ನಾವು ಒಂದು ಎರಡು ಪೇಟ ಅವ್ರ ಹಿಂಗೆ ದುಂಬಡಿ ಆತು. ಆದ ತಕ್ಷಣ ಲಾಸ್ಟ್ ಅವ್ರನ್ನ ಹಿಡ್ಕೊಂಡು ನೀವು ಯಾವ ಅನ್ನೋದು ಫೋಟೋ ಮತ್ತು ಅವ್ರ ಗಾಡಿದ ನಂಬರ ಫೋಟೋ ತಕ್ಕೊಂಡು ಮತ್ತು ಅವ್ರನ್ನ ಬೆಳಗ್ಗೆ ನೋಡಕ್ಕೆ ಬರ್ತೈತೆ. ನಮ್ಮ ತಮ್ಮಗೆ ಸೀರಿಯಸ್ ಆತಲ್ಲ ಆವಾಗ. ಸೀರಿಯಸ್ ಆದ ತಕ್ಷಣ ನಮ್ಮ ತಮ್ಮನ ನೋಡಕ್ಕೆ ನೋಡಕ್ಕೆ ಬೆನ್ನಿದ್ಬಿಟ್ಟು ನಾವು, ಯಾಕಂದ್ರೆ ಎದಿಗೆ ಮತ್ತು ಅವು ಎಲ್ಲ ಹೊಟ್ಟಿಗೆ ಅದು ಎಲ್ಲ ಮರ್ಮಂಗ್ ಜಾಕೆಲ್ಲ ಒದ್ದಿರು ಅನ್ನೋದು ಚಾಕು ಅದು ಏನಿಲ್ಲ, ಕೈಲೇನು ಬಡ್ದಾರ. ಹಾಂ, ಚಾಕು ಅದೇನಿಲ್ಲ, ಕೈಲೇನು ಬಡ್ದಾರ. ಮತ್ತು ಅದು ಹೊಟ್ಟು ಒಳಗೆಲ್ಲ ಗುಪ್ತ ಪಟ್ಟೈತಿ. ಇದ್ರಿಂದ ಅವ್ರಿಗೆ ಆಗ ನಾವು ದವಾಖಾನೆಗೆ ಹೋದೆವು. ಅಲ್ಲೇ ಕುರಿಯಾಳದಾಗ ಸಚಿನ್ ದಬಾಲಿ ಅಂತ ಒಬ್ಬ ಡಾಕ್ಟ್ರ್ ಅದಾನ, ಅಲ್ಲಿ ಹೋದು. ಅವನಕತ್ತ ಸೀರಿಯಸ್ ಐತಿದ, ಇಲ್ಲಿ ಕೇಲಿಗೆ ಓದ್ಬಿಡ್ತೀವಿ. ಅದು ಕೇಲಿಗೆ ಬರುವಾಗ ಹಾದಿ ಒಳಗೆ ತಿರ್ಕೊಂಬಿಟ್ಟ. ಕೇಲಿಯಾಗ ಬಂದು ಚೆಕ್ ಮಾಡಿದಾಗ ತಿರ್ಕೊಂಡು ಅರ್ಥ ಹೇಳ್ಬಿಟ್ರು.
ಸರ್, ಬರೀ ಒಂದು ಸಿಗರೇಟ್ಗಾಗಿ ಇಷ್ಟೆಲ್ಲ?
ಹಾಂ, ಒಂದು ನಾಲ್ಕೈದು ಸಿಗರೇಟ್ ತೊಗೊಂದಿರ, ಒಂದು ಎರಡು ನೀರು ಬಾಟಲ್ ತೊಗೊಂದಿರಿ ಇಷ್ಟ.
ಸಿಗರೇಟ್ ದುಡ್ಡು. ಹಾಂ, ಅಷ್ಟೇ.
ಎಲ್ಲ ದುಡ್ಡು ಕೊಟ್ಟಿಲ್ಲ.
ಹಾಂ, ದುಡ್ಡು ಕೊಟ್ಟಿಲ್ಲ.
ಮೊದ್ಲಿಂದ ಏನಾರ ದ್ವೇಷ ಇತ್ತ?
ಏ ಇಲ್ಲ, ದೋಷ ಪೋಷ ಅವ್ರು ನಮ್ಮ ಪ ನಮ್ಗೆ ಪರಿಚಯ ಖರೆ, ಅಂಥದ್ದೇನಿಲ್ಲ.
ದ್ವೇಷ ಅಥವಾ ಏನಾರ? ಏನಿಲ್ಲ, ಬರೀ ಒಂದು ಸಿಗರೇಟ್.
ಹ್ಞೂ, ಇಲ್ಲ ಇಲ್ಲ.
ಎಲ್ಲ ಕುಡಿದು ಬಂದಿದ್ದಾರೆ ಸರ್ ಇವ್ರು?
ಹ್ಞೂ, ಕುಡ್ದಿರೋ ಏನೋ ಇಲ್ಲ, ನಮ್ಗೆ ದುಂಬಡ್ಯಾಗ ಅಟ್ಟೇನು ಗೊತ್ತಾಗಿಲ್ಲ.
ಈಗ ನಿಮ್ಮ ತಮ್ಮಾರು ಏನು ಕೆಲಸ ಮಾಡ್ತಿದ್ದಾರೆ?
ನಮ್ಮ ತಮ್ಮ ಕಿರಾಣಿ ಅಂಗಡಿ ನಡೆಸ್ತಾನೆ ರೀ.
ಹೌದು,
ಹ್ಞೂ, ಕಿರಾಣಿ ಅಂಗಡಿ ಅಷ್ಟೇ ನಡೆಸ್ತಾನೆ ನಾವು.
ಕಿರಾಣಿ ಅಂಗಡಿಗೆ ಸಂತೆ ಸಂಬಂಧ. ಹಾಂ ಹಾಂ.
ಹ್ಞೂ,
ಸಿಗರೇಟ್ ದುಡ್ಡು ಕೊಡಂಗಿಲ್ಲ ಅಂತ ಹೇಳಿ.
ದಿಸ್ದು ಕೊಟ್ಟಿದ್ದು ಸರ್ ಸಿಗರೇಟ್.
ಹಾಂ, ಅದೇ ದು ಅವ್ರು ದುಡ್ಡು ಕೊಡಲ್ಲ. ಅವ್ರು ದುಡ್ಡು.
ಹಾಂ, ಸಿಗರೇಟ್ ಕೊಟ್ಟಿದ್ದ, ದುಡ್ಡು ಕೊಟ್ಟು ಕೊಡೋದಾಗೋತ್ಲೆ ಇವ್ರಿಗೆ ಅವ್ರಿಗೆ ಹಾಗೆ ಅದು ಹೆಚ್ಚಾಗಿಬಿಡ್ತು.
ಹಾಂ,
ಹಿಂಗಾತು. ಮತ್ತು ರಾತ್ರಿ ಆಟ ಹೇಳಕ್ಕೆ ನಾವು ಅಲ್ಲಿ ಯಾರು ಇದ್ದಿಲ್ಲ.
ಹೌದು,
ಏನರ ಜಗಳ ಥರ ಬಿಡಿಸ್ಕೋಬೇಕಂದ್ರೆ ಅವ್ನು ಮುದುಕಿದ್ದಾಗ್ರೆ ಅವನು ಬಡ್ದಾರಂತ ನುಗ್ಗಿಸ್ಬಿಟ್ರು. ಹನ್ನೆರಡುವರೆ.
ರಾತ್ರಿ.
ಹಾಂ, ರಾತ್ರಿ.
ನಿಮ್ಮ ಹೆಸರು?
ನಿಮ್ಮ ಹೆಸರು?